Hi viewers, welcome to my channel. Viewers ಜೊತೆ ನನ್ನ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಮೊದಲು ನಿಮಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆ ಗೂಡಿಸಿ ಒರೆಸಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ರಾತ್ರಿಯೇ ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯನ್ನು ಈ ರೀತಿ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ದೋಸೆಗೆ ರುಬ್ಬಿಟ್ಟಿದ್ದೀನಿ. ಸೊ ತಿಂಡಿಗೆಲ್ಲ ರೆಡಿ ಮಾಡಾಯಿತು. ಈಗ ಹೊಸ್ಲಿಗೆ ಎಲ್ಲ ಗೂಡಿಸಿ ಸಾರಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಹತ್ರನೂ ರಂಗೋಲಿ ಹಾಕಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ದೇವ್ರ ಮನೇಲೂ ಎಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡಿದ್ದೀನಿ. ಶ್ರೀಚಕ್ರದ ರಂಗೋಲಿಯನ್ನು ಇವತ್ತಿನ ದಿವಸನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮ್ಮನೆಯವರು ಅಭಿಷೇಕ ಮಾಡ್ತಾಯಿದ್ದಾರೆ. ಮನೆಯಲ್ಲಿ ಗಂಡಸರು ಅಂದರೆ ನಮ್ಮ ಮನೆಯ ಯಜಮಾನರು ದೀಪ ಹಚ್ಚೋದ್ರಿಂದ ನಮಗೆ ಆಯುರ್ ಆರೋಗ್ಯ, ಆಯುಷು ಮತ್ತು ಸಿರಿ ಸಂಪತ್ತು ಲಭಿಸುತ್ತದಂತೆ. ಇವತ್ತು ನಮ್ಮನೆಯವರು ಪಂಚಾಮೃತ ಅಭಿಷೇಕ ಮಾಡ್ತಾ ಇದ್ದಾರೆ. ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ ಆಯುರ್ ಆರೋಗ್ಯ ವೃದ್ಧಿಸುತ್ತದೆ. ಜಲ ಅಭಿಷೇಕ ಈಶ್ವರನಿಗೆ ಅತ್ಯಂತ ಪ್ರಿಯವಾದ ಅಭಿಷೇಕ. ಜಲ ಅಭಿಷೇಕ ಮಾಡೋದ್ರಿಂದ ನಮಗೆ ಸುಖ, ಶಾಂತಿ, ನೆಮ್ಮದಿ ಲಭಿಸುತ್ತದೆ. ಇನ್ನು ಹಾಲಿನಿಂದ ಅಭಿಷೇಕ ಮಾಡುವುದರಿಂದ ಆಯುರ್ ಆರೋಗ್ಯ ವೃದ್ಧಿಯಾಗುತ್ತದೆ. ಇನ್ನು ಮೊಸರಿನಿಂದ ಅಭಿಷೇಕ ಮಾಡುವುದರಿಂದ ಆರೋಗ್ಯ ಸಂಪತ್ತು ಲಭಿಸುತ್ತದೆ ಮತ್ತು ಯಶಸ್ಸು ಸಹ ಸಿಗುತ್ತದೆ. ಇನ್ನು ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ನಮ್ಮ ಸಾಲಗಳೆಲ್ಲ ತೀರಿ ಹೋಗುತ್ತದೆ, ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತದೆ, ದಾಂಪತ್ಯದಲ್ಲಿ ಅನ್ಯೋನ್ಯತೆ ಇರುತ್ತದೆ. ತುಪ್ಪದಿಂದ ಅಭಿಷೇಕ ಮಾಡುವುದರಿಂದ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇನ್ನು ಸಕ್ಕರೆಯಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ನಮ್ಮ ದುಃಖಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತದೆ. ಈಗ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ದೇವರ ಹತ್ರ ದೀಪ ಹಚ್ಚಿ ಫಲ ಅರ್ಪಿಸಿ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಿ ಈ ರೀತಿ ನಾವು ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಹಬ್ಬ ಆಚರಣೆ ಮಾಡ್ತಾ ಇರ್ತಾರೆ, ಆದರೆ ನಾವು ಈ ರೀತಿ ಹಬ್ಬನ ಆಚರಣೆ ಮಾಡಿದ್ದೀವಿ. ಪೂಜೆ ಮಾತ್ರ ತುಂಬ ಚೆನ್ನಾಗೇ ಆಯಿತು, ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ನಾನೇನು ಉಪವಾಸ ಮಾಡ್ತಾಯಿಲ್ಲ, ಯಾಕಂದರೆ ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಅಂತ ನಾನು ಹೇಳಿದ್ನಲ್ಲ, ಸೊ ಹಾಗಾಗಿ ಟ್ಯಾಬ್ಲೆಟ್ ತೊಗೊತಾ ಇದ್ದೀನಿ. ಹಾಗೆ ತಿಂಡಿ ತಿಂತಾಯಿದ್ದೀನಿ ನಾನು. ತಿಂಡಿ ಬಂದು ದೋಸೆ ಮಾಡಿದ್ದೆ, ದೋಸೆ ಮತ್ತು ಚಟ್ನಿ.
ನಾನು ನಮ್ಮ ಮನೆಯವರೀಗ ದೋಸೆ ಹಾಕ್ಕೊಂಡು ತಿಂಡಿ ತಿಂತಾಯಿದ್ದೀವಿ. ಸೊ ನನ್ನ ಮಗಳು ಇವತ್ತು ಉಪವಾಸ ಇದ್ದಾಳೆ. ನಾನು ಮಾಡ್ತೀನಮ್ಮ ಅಂತೇಳ್ಬಿಟ್ಟು ಅವಳು ಶಿವನಿಗೆ ಇವತ್ತು ರಾತ್ರಿನೂ ಅಭಿಷೇಕ ಮಾಡಿ ಉಪವಾಸ ಇದ್ದು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾಳೆ. ಸೊ ಹಾಗೆ ಇಲ್ಲಿ ದೋಸೆ ಹಾಕ್ಕೊಂಬಂದು ನಾನು ಟಿವಿ ನೋಡಿಕೊಂಡು ತಿಂತಾಯಿದ್ದೀನಿ. ಆ ಚಟ್ನಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನನಗೊಂದು ಸ್ವಲ್ಪ ಮಂಡಿ ನೋವಿತ್ತಲ್ಲ, ಅದಕ್ಕೆ ನಮ್ಮ ಮನೆಯವರು ತುಪ್ಪ ತಿನ್ನೋ, ತುಪ್ಪ ತಿನ್ನೋದ್ರಿಂದ ಏನೂ ದಪ್ಪ ಆಗೋದಿಲ್ಲ, ಅದೊಂದು ತಪ್ಪು ಕಲ್ಪನೆ ಬೇಡ ಅಂತೇಳ್ಬಿಟ್ಟು, ಮೂಳೆಗಳಿಗೆ ಲೂಬ್ರಿಕೇಷನ್ ಚೆನ್ನಾಗಾಗತ್ತೆ ಅಂತೇಳ್ಬಿಟ್ಟು ತುಪ್ಪ ಹಾಕ್ಕೊಟ್ರು. ಸೊ ಈಗ ನಾನಿಲ್ಲಿ ಮಂಜುನಾಥ ಮೂವಿ ಬರ್ತಾಯಿತ್ತು, ಟಿವಿ ನೋಡಿಕೊಂಡು ತಿಂಡಿ ತಿನ್ಕೊಂಡು ಈಗ ಟೀ ಮಾಡ್ತಾಯಿದ್ದೀನಿ. ಸೊ ಇಬ್ರಿಗೂ ಟೀ ಕುಡಿಯೋಣ ಅಂತ, ಬಹಳ ದಿನಗಳಾಯಿತು ಟೀ ಕುಡಿದು. ಲಾಸ್ಟ್ ವೀಕು ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ಮಕ್ಕಳು ಬಟ್ಟೆ ಬೇಕು ಅಂದರೆ ಅವರು ಕಾಲೇಜಿಗೆ ಡೈಲಿ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತಾರೆ. ಸೊ ಟಾಪ್ಸ್ ಬೇಕಾಗಿತ್ತು ಅಂತ ಕೇಳಿದರು, ಹೋಗಿದ್ವಿ. ಅವರಿಗೆ ಇದು ಇಷ್ಟ ಆಯಿತು, ಇದು ಸೆಟ್ ಅಲ್ವಾ, ಸೊ ಒಂದೇ ಥರ ಇದೆ ಸೇಮ್, ಬಟ್ ಕಲರ್ಸ್ ಚೇಂಜ್ ಇದೆ. ಅವರು ತೊಗೊಂಡಿದ್ರಲ್ವ, ಸೊ ಇವತ್ತು ಹಬ್ಬದ ದಿವಸ ಹಾಕ್ಕೊಂಡಿದ್ರು. ಸೊ ಈ ರೀತಿ ರೆಡಿ ಆಗಿದ್ರು. ಒಂದು ಸಣ್ಣ ಕ್ಲಿಪ್ಪು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಶಿವರಾತ್ರಿ ಹಬ್ಬದ ದಿವಸ ಬೆಳ್ಳಿ ತೊಗೊಂಬಂದರೆ ಒಳ್ಳೆಯದು ಅಂತ ಹೇಳಿದರು. ಹಾಗೆ ಬೆಳ್ಳಿ ಸಹ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ. ಸೊ ಇವರಿಬ್ಬರು ರೆಡಿ ಆಗಿಬಿಟ್ಟು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ರು. ತುಂಬ ಅಂದರೆ ತುಂಬ ರಶ್ ಇತ್ತು. ದರ್ಶನ ಚೆನ್ನಾಗಾಯ್ತಂತೆ. ಬೆಳ್ಳಿ ಚೈನು ಅಂದರೆ ಇವ್ರ ಹತ್ರ ಗೋಲ್ಡ್ ಚೈನ್ ಇದೆ, ಬಟ್ ಈ ಗೋಲ್ಡ್ ರೇಟು ಜಾಸ್ತಿ, ಬೇಡ, ಕಳ್ತನ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅವರು ಗೋಲ್ಡ್ ಚೈನ್ ಹಾಕ್ಕೊಂಡು ಹೋಗೋದಿಲ್ಲ. ಅದಕ್ಕೆ ನನಗೆ ಸಿಲ್ವರ್ ಚೈನ್ ಬೇಕು ಅಂತ ಕೇಳಿದರು. ಸೊ ದೇವ್ರ ದರ್ಶನ, ನೀವು ದೇವ್ರ ದರ್ಶನ ಮಾಡ್ಕೊಳ್ರಿ, ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ಸೊ ಅದಕ್ಕೆ ಬೆಳ್ಳಿ ಚೈನು ಈ ರೀತಿ ನಾನು ಕೊಡಿಸಿದ್ದೀನಿ. ಸೊ ಈ ರೀತಿ ಇತ್ತು ಚೈನು, ಸಿಂಪಲಾಗೆ ತೆಕ್ಕೊಟ್ಟಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ವ್ಯೂವರ್ಸ್. Thank you. ಮುಂದಿನ ಬ್ಲಾಗಲ್ಲಿ ಸಿಗೋಣ.